ನಮಸ್ತೆ ವೀಕ್ಷಕರೇ, ಮಂತ್ರಾಲಯದ ರಾಯರ ಕುಲದೇವತೆಯ ಒಂದು ಸಣ್ಣ ಕಿರುಪರಿಚಯವನ್ನು ತಿಳಿಯೋಣ ಬನ್ನಿ.
ನನ್ನ ಎಲ್ಲ ಬಂದ್ರ
ಹಾಂ, ಬಂದ್ಯಪ್ಪ.
ಇನ್ನೂ ಬರಿದ್ದಾರೆ ನಿಮ್ಮ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ, ವೆಂಕಟರಮಣ ಸ್ವಾಮಿ, ಶಂಕು ಚಕ್ರ ಗಜ, ಶಂಕು ಚಕ್ರ ಗಜ ಯಾರು ಪ್ರತಿಷ್ಠಾಪನೆ ಮಾಡಿಸಿಲ್ಲ. ಉದ್ಭವ ಶಿಲೆ. ರಾಯರ ದರ್ಶನ ಕೊಟ್ಟಿರೋದೇ ಇಲ್ಲೇನೆ. ಅಮ್ಮ ಅಮ್ಮ ಅನುಗ್ರಹ ಕೊಟ್ಟ ಮೇಲೆ ಈ ಪಂಚಮುಖಿ ನೋಡಿದ್ರಾ?
ಹಾಂ. ಹಾಂ.
ಪಂಚಮುಖಿಲಿ ಹನ್ನೆರಡು ವರ್ಷ ತಪಸ್ ಮಾಡ್ತಾರಲ್ಲಿ. ನರಸಿಂಹಸ್ವಾಮಿ, ಗರುಡ, ಹಯಗ್ರೀವ, ವರಾಹ, ಆಂಜನೇಯ ಸ್ವಾಮಿ ಪಂಚಮುಖಿಯ ದರ್ಶನ ಕೊಟ್ಟ ಮೇಲೆ ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ಬೃಂದಾವನ ಇರೋದು. ಅಲ್ಲಿ ಮಾಂಚಲಮ್ಮ ದೇವಸ್ಥಾನ ನೋಡಿದ್ರಾ?
ಹಾಂ.
ಮಾಂಚಲಮ್ಮ ಗ್ರಾಮ ದೇವತೆ, ಲಕ್ಷ್ಮೀ ಮಾತಾ ದೇವಿ, ಎರಕಲ್ಲಮ್ಮ ಮಹಾಲಕ್ಷ್ಮಿ ಅಂದ್ರೆ ವರ ಕೊಡೋ ದೇವಿ ಅಂತ.
ಹಾಂ.
ಎರಕಲ್ಲಮ್ಮ ಅಂದ್ರೆ ವರ ಕೊಡೋ ದೇವಿ. ನೀವೇನು ವರ ಕೇಳ್ತಿರೋ ಆ ವರ ಕೊಡ್ತಾಳಮ್ಮ ಮಹಾಲಕ್ಷ್ಮೀ ದೇವಿ.
ಹ್ಞೂ.
ರಾಯರ ಮನ್ದೇವರು, ಮನೆ ದೇವರು ಅಂದ್ರೆ ಕುಲದೇವತೆ.
ಕುಲದೇವತೆ.
ಅಲ್ಲಿ ಮಾಲ ಮಾಂಚಲಮ್ಮ ದೇ ದೇವರು ಗ್ರಾಮ ದೇವತೆ. ರಾಯರಿಗೆ ಸ್ಥಳ ಕೊಟ್ಟಿರೋದು, rayaru ಬೃಂದಾವನಸ್ಥರಾಗಿರೋದು. ಪ್ರಾರ್ಥನೆ ಮಾಡ್ಕೊಳ್ಳಿ ಅಮ್ಮ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡಿ.